ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆ ಐಐಎಸ್ಸಿ ಆವರಣದಲ್ಲಿರುವ ಜೈವಿಕ ತ್ಯಾಜ್ಯದಿಂದ ಹಸಿರು ಜಲಜನಕ ಗ್ರೀನ್ ಹೈಡ್ರೋಜನ್ ಉತ್ಪಾದಿಸುವ ನವೀನ ಆವಿಷ್ಕಾರ ಘಟಕಕ್ಕೆ ಕೇಂದ್ರ ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವ ಪ್ರಲ್ಹಾದ್ ಜೋಶಿ ನಿನ್ನೆ ಭೇಟಿ ನೀಡಿ ಪರಿಶೀಲಿಸಿದರು. ಈ ವೇಳೆ ಐಐಎಸ್ಸಿ ಪ್ರಾಧ್ಯಾಪಕ ಡಾ ದಾಸಪ್ಪ ಮತ್ತು ಅವರ ತಂಡ ಅಭಿವೃದ್ಧಿಪಡಿಸಿದ ಸುಧಾರಿತ ಜೈವಿಕ ತ್ಯಾಜ್ಯದಿಂದ ಹಸಿರು ಜಲಜನಕ ಉತ್ಪಾದನೆ ವ್ಯವಸ್ಥೆ ಬಗ್ಗೆ ಸಚಿವರು ಮಾಹಿತಿ ಪಡೆದುಕೊಂಡರು. ಇದೇ ಸಂದರ್ಭದಲ್ಲಿ ಸಚಿವರು ಐಐಎಸ್ಸಿಯ ವಿಜ್ಞಾನಿಗಳು, ಅಧ್ಯಾಪಕರು ಹಾಗೂ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು.
ಹಾಂ ಹಾಂ,
That's very
ನಿಮ್ಮ ಹೆಸರೇನಾ?
Sorry? Sushobhan Awasthi.
Thank you.
ಬಳಿಕ ಪ್ರಲ್ಹಾದ್ ಜೋಶಿ, ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆ ಕೃಷಿ ತ್ಯಾಜ್ಯದಿಂದ ಗ್ರೀನ್ ಹೈಡ್ರೋಜನ್ ಉತ್ಪಾದನೆಯ ಯಶಸ್ವಿ ಸಂಶೋಧನೆ ನಡೆಸಿದ್ದು, ಕೇಂದ್ರ ಸರ್ಕಾರದ ವತಿಯಿಂದ ಇದಕ್ಕೆ ಉತ್ತೇಜನ ನೀಡಲಾಗಿದೆ ಎಂದು ತಿಳಿಸಿದರು. ಹೊಲ ಗದ್ದೆಗಳಲ್ಲಿ ಸುಟ್ಟು ಹಾಕುವ ಕೃಷಿ ತ್ಯಾಜ್ಯವನ್ನೇ ಬಳಸಿ ಐಐಎಸ್ಸಿಯು ಪರಿಸರ ಸ್ನೇಹಿ ಶುದ್ಧ ಹಸಿರು ಇಂಧನ ಉತ್ಪಾದನೆಯ ಯಶಸ್ವಿ ಪ್ರಯೋಗ ನಡೆಸಿದೆ. ಸದ್ಯ ಪ್ರತಿ ಗಂಟೆಗೆ 5 ಕೆಜಿ ಪ್ರಮಾಣದಲ್ಲಿ 99% ಪರಿಶುದ್ಧವಾದ ಹಸಿರು ಜಲಜನಕವನ್ನು ಉತ್ಪಾದಿಸುವ ಸಾಮರ್ಥ್ಯವನ್ನು ಹೊಂದಿದೆ ಎಂದು ಹೇಳಿದರು. ಪ್ರಧಾನಿ narendra modi ಅವರ ದೂರದೃಷ್ಟಿಯಿಂದಾಗಿ ರಾಷ್ಟ್ರೀಯ ಹಸಿರು ಹೈಡ್ರೋಜನ್ ಮಿಷನ್ ಸ್ಥಾಪಿಸಿ 19,744 ಕೋಟಿ ರೂಪಾಯಿ ಬಂಡವಾಳ ಮೀಸಲಿಡಲಾಗಿದೆ. ಭಾರತ ಪ್ರಸ್ತುತ ವಾರ್ಷಿಕ 5 ದಶಲಕ್ಷ ಮೆಟ್ರಿಕ್ ಟನ್ ಹಸಿರು ಜಲಜನಕ ಉತ್ಪಾದನೆ ಹಾಗೂ 125 ಗಿಗಾವ್ಯಾಟ್ ಹೆಚ್ಚುವರಿ ನವೀಕರಿಸಬಹುದಾದ ಇಂಧನ ಸಾಮರ್ಥ್ಯ ಹೊಂದಿದೆ. ಒಟ್ಟು ಹೂಡಿಕೆಯಲ್ಲಿ 8 ಲಕ್ಷ ಕೋಟಿ ವ್ಯಯಿಸಲಾಗುತ್ತಿದ್ದು, 6 ಲಕ್ಷಕ್ಕೂ ಹೆಚ್ಚು ಉದ್ಯೋಗ ಸೃಷ್ಟಿಸುತ್ತಿದೆ. ಅಲ್ಲದೆ ಪ್ರತಿ ವರ್ಷ 50 ದಶಲಕ್ಷ ಮೆಟ್ರಿಕ್ ಟನ್ ಇಂಗಾಲದ ಡೈಆಕ್ಸೈಡ್ ಹೊರಸೂಸುವಿಕೆಯನ್ನು ಕಡಿಮೆ ಮಾಡುವ ಮಹತ್ವಾಕಾಂಕ್ಷೆಯ ಗುರಿ ಹೊಂದಲಾಗಿದೆ ಎಂದು ತಿಳಿಸಿದರು.
ನಾವು ರಿನ್ಯೂಯಬಲ್ ಎನರ್ಜಿಯಲ್ಲಿ ಸೋಲಾರ್ದ ಮೂಲಕ, ಅಂದ್ರೆ ಸೂರ್ಯನ ಬೆಳಕಿನ ಮೂಲಕ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತೀವಿ. ಈಗ ಆ ಪಾಲಿಸಿಲಿಕಾನ್ ನಾವೇನು ಮಾಡ್ತೀವಿ, ಸಿಲಿಕಾನ್ ನಾವೇನು that is almost majority of the ಅವೆಲ್ಲ ಏನಿದೆ ನಾವು ಬೇರೆ ದೇಶದಿಂದ ತರಿಸ್ತಾ ಇರೋದ್ರಿಂದ, ಈಗ ಪೆರೋಸ್ಕೈಟ್ ಅನ್ನುವಂಥ ಒಂದು ಟೆಕ್ನಾಲಜಿ ಬಗ್ಗೆ ಇಲ್ಲೇ ಇವರು ಸ್ಟಡಿ ಮಾಡಿದ್ದಾರೆ. ಅದು ಕೂಡ ಅವರು ಒಂದು ಲ್ಯಾಬ್ ಬೇಸ್ದಲ್ಲಿ ಯಶಸ್ವಿಯಾಗಿದ್ದಾರೆ. ಅದರದ್ದು ಸ್ಟೆಬಿಲಿಟಿ ಬಗ್ಗೆ ಅವರು ಸ್ಟಡಿ ಮಾಡ್ತಾ ಇದ್ದಾರೆ. ಅದಕ್ಕೆ ಅದನ್ನು ಸ್ವಲ್ಪ ಲಾರ್ಜ್ ಸ್ಕೇಲ್ದಲ್ಲಿ, ಅಂದರೆ ಪೈಲಟ್ ಲೆವೆಲ್ದಲ್ಲಿ ಮಾಡೋದಕ್ಕೆ ಇಲ್ಲಿರುವ ಸ್ಟಾರ್ಟಪ್ನವರು ಅವರು ಫೈನಾನ್ಷಿಯಲ್ ಸಪೋರ್ಟ್ ಕೊಟ್ಟರು. ಮುಂದಿನ ದಿವಸದಲ್ಲಿ ಇದು ಒಂದು ಸಪೋಸ್ ಈ ಟೆಕ್ನಾಲಜಿ ಸಿದ್ಧಗೊಂಡ್ರೆ, ಪ್ರೂವ್ ಆದರೆ, ಇದು ಒಂದು ಭಾರಿ ದೊಡ್ಡ ಪ್ರಮಾಣದಲ್ಲಿ ಒಂದು ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಇದಕ್ಕೆ ನಾನು ಅವರಿಗೆಲ್ಲ ಬರಲಿಕ್ಕೆ ಹೇಳಿದ್ದೇನೆ. ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ಗ್ರೀನ್ ಹೈಡ್ರೋಜನ್ದಲ್ಲಿ ಮತ್ತು ರಿನ್ಯೂಯಬಲ್ ಎನರ್ಜಿಯಲ್ಲಿ ನಾವೇನೊಂದು ಪರಿವರ್ತನೆಯನ್ನು ಈ 10 ವರ್ಷದಲ್ಲಿ ತಂದಿದ್ದೀವಿ. ಈ ಎಲ್ಲ ಇನ್ಸ್ಟಿಟ್ಯೂಟ್ಗಳದ್ದೊಂದು ಕೊಡುಗೆ ಇದೆ ಮತ್ತು ಇಲ್ಲೇನು ರಿಸರ್ಚ್ಗಳು ನಡೀತಾ ಇದ್ದಾವೆ, it is a really mind blogging, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಅದರಲ್ಲಿಯೂ ಸಹಿತ ಇಲ್ಲಿವರೆಗೆ ಏನು ಮಾಡಿದ್ದಾರೆ ದಾಸಪ್ಪನವರು, ಅದು ಭಾಳ ಚೆನ್ನಾಗಿ ಮಾಡಿದ್ದಾರೆ. So we want to make use of this researches what they have done. Otherwise ಏನಾಗ್ತಾಯಿತ್ತು, ಈ ಇನ್ಸ್ಟಿಟ್ಯೂಟ್ಗಳು ಬದಲು ರಿಸರ್ಚ್ ತಾವು ಮಾಡ್ತಾಯಿದ್ರು, ಅವರು ಸರ್ಕಾರಕ್ಕೂ ಅದಕ್ಕೂ ಸಂಬಂಧ ಇರಲಿಲ್ಲ, ಇಂಡಸ್ಟ್ರಿಗೂ ಅದಕ್ಕೆ ಸಂಬಂಧ ಇರಲಿಲ್ಲ. We want to prime minister ನಮಗೆ ಸೂಚನೆ, ಎಲ್ಲರಿಗೂ ರಿಸರ್ಚರ್ಸ್ಗಳಿಗೂ ಸೂಚನೆ ಕೊಟ್ಟರೆ, ನಮಗೂ ಸೂಚನೆ ಕೊಟ್ಟರೆ, ಇದನ್ನು ನಾವು ಆ್ಯಕ್ಚುಲಿ ಇದನ್ನು ಉಪಯೋಗಕ್ಕೆ ತರಬೇಕು ಅಂತ ಆ ದೃಷ್ಟಿಯಿಂದ ನಾನು ಇಲ್ಲಿ ಬಂದಿದ್ದೇನೆ. ಇಲ್ಲಿನ ಒಟ್ಟು ಅವರು ಮಾಡ್ತಾ ಇರುವಂಥ ಕೆಲಸದ ಬಗ್ಗೆ ನನಗೆ ಸಂತೋಷ ಆಗಿದೆ.